ಎಲ್ಲರಿಗೂ ಹಾಯ್. ಇವತ್ತು ಸಿಂಪಲ್ ಆಗಿ ಒಂದೆರಡು irekayi ಇದ್ರೆ ಈ ಥರ ಟೇಸ್ಟಿ ಆಗಿರೋ palya ಮಾಡ್ಕೋಬೋದು. ಆ palya ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. First ಒಂದು ಜಾಸ್ತಿ ಬಲ್ತಿರಬಾರ್ದು, ಎಳೆದಿರಬಾರ್ದು, ಮೀಡಿಯಮ್ ಸೈಜ್ irekayi ತರಬೇಕು. ಈ ಈರೇಕಾಯಿನ ತೊಟ್ಟು ಕಟ್ ಮಾಡಿಬಿಟ್ಟು ಸ್ವಲ್ಪ ಟೇಸ್ಟ್ ನೋಡಬೇಕು. ಕೆಲವು ಈರೇಕಾಯಿನ ಕಹಿ ಇರುತ್ತೆ, ಕೆಲವು ಕಹಿ ಇರಲ್ಲ. ಈ ರೆಸಿಪಿ ಬಂದು ಒಡಿಸ್ಸಾದಲ್ಲಿ ಜೊನ್ನಿ ಸೊಂತುಳ ಅಂತಾರೆ. ಅಂದರೆ ಜೊನ್ನಿ ಅಂದರೆ irekayi ಅಂತ, ಆ palya ಹೆಸರು ಸೊಂತುಳ ಅಂತಾರೆ. ಅಂದರೆ ಬಾಣಂತಿಯರಾಗಲಿ, ಆಮೇಲೆ ಪಥ್ಯ ಇರುತ್ತಲ್ಲ ಅಂಥವ್ರು ಸಹ ಈ palya ತಿನ್ಬೋದು. ಉಪ್ಪು ಖಾರ ಅಂದರೆ ಉಪ್ಪು ಹಾಕ್ತೀವಿ, ಖಾರ ಏನು ಹಾಕಲ್ಲ. ಈ ಥರ ಮೇಲೆ ನಾರು ಇರುತ್ತಲ್ಲ, ನಾರು ಮಾತ್ರ ಕಟ್ ಮಾಡ್ಕೋಬೇಕು. ಆ ಸಿಪ್ಪೆ ಕಟ್ ಮಾಡೋಕ್ಕೆ ಹೋಗಬಾರ್ದು. ಸಿಪ್ಪೆ ಕಟ್ ಮಾಡಿಬಿಟ್ರೆ ಆ ಪೀಸ್ ಅನ್ನೋದು ಮೆತ್ತಗಾಗ್ಬಿಡುತ್ತೆ, ಅಷ್ಟು ಟೇಸ್ಟ್ ಬರಲ್ಲ. ಸ್ವಲ್ಪ ಸಿಪ್ಪೆ ಇರಬೇಕು, ಅದಕ್ಕೇ ಮೇಲೆ ಇರೋ ನಾರನ್ನ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಈ ಥರ ಉದ್ದ ಉದ್ದ ಪೀಸ್ನ ಕಟ್ ಮಾಡ್ಕೋಬೇಕು. ಅಂದರೆ ಒಂದು 2 ಇಂಚು ಇರೋ ಥರ ಕಟ್ ಮಾಡ್ಕೋಬೇಕು. ನಾವು ಈರೇಕಾಯಲ್ಲಿ ಎಷ್ಟೋ ರೆಸಿಪಿ ಮಾಡ್ತೀವಿ, ಎಷ್ಟೋ ತರಹ ಪಲ್ಯಗಳು ಮಾಡ್ತೀವಿ. ಬಟ್ ಈ palya ಮಸಾಲೆ ಏನಿಲ್ಲದೆ ಸಿಂಪಲಾಗಿ 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ನೆಕ್ಸ್ಟ್ ಬ್ಯಾಚ್ಲರ್ಸು ಸಹ ಈ palya ಮಾಡ್ಕೋಬೋದು, ಹೊಸಬ್ರು ಸಹ ಈಸಿಯಾಗಿ ಸಿಂಪಲಾಗಿ 10 ನಿಮಿಷ ಸಾಕು ಈ palya ಮಾಡೋಕ್ಕೆ. ಒಗ್ಗರಣೆಗೆ ಒಂದು 3 ಈರುಳ್ಳಿ, 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಕಚ್ಚಾ ಬಿಚ್ಚ ಚೆಚ್ಚಬೇಕು. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, 1/4 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಜೀರಿಗೆ, 1/4 ಟೇಬಲ್ ಸ್ಪೂನ್ ಕಡಲೆಬೇಳೆ, 1/4 ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕಿದ್ಮೇಲೆ ಸಾಸಿವೆ ಚಿಟಪಟ ಆದಮೇಲೆ ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ, ಜಜ್ಜಿದ ಬೆಳ್ಳುಳ್ಳಿ, ಒಂದೆರಡು ರೆಬ್ಬೆ ಕರಿಬೇವಿನ ಸೊಪ್ಪು, ಆಮೇಲೆ ಉದ್ದ ಕಟ್ ಮಾಡಿರೋ ಈರುಳ್ಳಿ ಹಾಕೋಬೇಕು. ಈ ಪಲ್ಯಗೆ ಈರುಳ್ಳಿನ ಚಾಪಾಗಿ ಕಟ್ ಮಾಡಬಾರ್ದು, ಉದ್ದ ಉದ್ದ ಥರ ಕಟ್ ಮಾಡ್ಕೋಬೇಕು, ಓಕೆನಾ. ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಫ್ರೈ ಆಗುತ್ತೆ. ಅದರ ಜೊತೆಗೆ ನಾನು ಮುಚ್ಚಳನೂ ಇಟ್ಟೆ, ಇನ್ನೂ ಸ್ವಲ್ಪ ಬೇಗ ಆಗಲಿ ಅಂತ. ಈರುಳ್ಳಿ ಬಂದು ನಮಗೆ ಗೋಲ್ಡನ್ ಬ್ರೌನ್ ಕಲರ್ ಬರಬಾರ್ದು, ಈ ಥರ ಸ್ವಲ್ಪ ಅರ್ಧಂಬರ್ಧ ಬೆಂದರೆ ಸಾಕಾಗುತ್ತೆ. palya ತಿಂದಾಗ ಆ ಈರುಳ್ಳಿ ಸಿಗ್ತಾ ಇದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಾವು ಕಟ್ ಮಾಡಿರೋ irekayi ಹಾಕ್ಬಿಡ್ಬೇಕು. irekayi ಎಲ್ಲ ಹಾಕಿದ್ಮೇಲೆ ನಾವು ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಇದು ಬೆಂದ ಮೇಲೆ irekayi ಎಲ್ಲ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಅದಕ್ಕೆ ನಾವು ಉಪ್ಪು ಹಾಕಿದಾಗ ಮಾತ್ರ ಸ್ವಲ್ಪನೇ ಹಾಕಬೇಕು. ಬೇಕಿದ್ರೆ ಆಮೇಲೆ ಹಾಕ್ಕೋಬೋದು. ಜಾಸ್ತಿ ಹಾಕ್ಬಿಟ್ರೆ ನಾವು ಒಗ್ಗರಣೆಗೆ ಹಾಕಿದಾಗ ಜಾಸ್ತಿ ಕಾಣುತ್ತೆ, ಬೆಂದಾದ್ಮೇಲೆ ಸ್ವಲ್ಪ ಆಗಿಬಿಡುತ್ತೆ. ಅದಕ್ಕೆ ಉಪ್ಪು ಹಾಕಿದಾಗ ಮಾತ್ರ ನೋಡ್ಕೊಂಡು ಹಾಕಿ. ನೋಡಿ, ಈರೇಕಾಯಲ್ಲಿ ನಾವು ನೀರು ಹಾಕೋದೇ ಬೇಡ, ಅದೇನೇ ನೀರು ಬಿಟ್ಕೊಳ್ಳುತ್ತೆ. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಮತ್ತೆ ಇನ್ನೊಂದು 5 ನಿಮಿಷ ಕುದಿಯಾಕ್ಬಿಟ್ರೆ palya ರೆಡಿ ಆಗಿಬಿಡುತ್ತೆ. ಈ palya ಎಲ್ಲರೂ ಹೊಸಬರು ಸಹ ಮಾಡ್ಕೋಬೋದು. ಆಮೇಲೆ ಜಾಸ್ತಿ ಪದಾರ್ಥಗಳಿಲ್ಲ, ಸಿಂಪಲಾಗಿ ಆಗ್ಬಿಡುತ್ತೆ. ನೋಡಿ, palya ರೆಡಿ ಆಗಿದೆ. ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ರೆ palya ರೆಡಿ ಆಗಿದೆ. ಬೇಕಿದ್ರೆ ಸ್ವಲ್ಪ ಗರಂ ಮಸಾಲ ಹಾಕ್ಬೋದು. ಈ palya ದಾಲ್, ರಸಮು, ಮಜ್ಜಿಗನ ಜೊತೆ ತಿನ್ನೋಕೆ ಸಖತ್ ಟೇಸ್ಟ್ ಆಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ.